Srujan Lokesh ಅವರ ಮಜಾ ಟಾಕೀಸ್ ನಲ್ಲಿ ಅಪರ್ಣ ಅವರು ನಡ್ಸ್ಬೇಕಂತಂದ್ರೆ ಅದಕ್ಕೆ ಗ್ರೀಷ್ಮಾ ಮೇಡಮ್ ಕೂಡ ಪ್ರಮುಖ ಕಾರಣ. ಈಗಾಗಲೇ ಸೃಜನ್ ಅವರು ಹೇಳಿದ್ದಾರೆ. ಮೇಡಮ್, ನಿಮ್ಗೆ ಅಪರ್ಣ ಅವರ ಪರಿಚಯ ಹೆಂಗೆ ಅಂತ?
ನಾವಿಬ್ರು ಪ್ರೀತಿ ಇಲ್ಲದ ಮೇಲೆ ಮಾಡುವಾಗ ಫಸ್ಟ್ ಭೇಟಿಯಾಗಿದ್ದು. 20 ವರ್ಷದ ಫ್ರೆಂಡ್ಶಿಪ್ ನಮ್ದು. ಪ್ರೀತಿ ಇಲ್ಲದ ಮೇಲೆ ಆದ್ಮೇಲೂ ಕೂಡ ಸುಮಾರು ಧಾರಾವಾಹಿಗಳಲ್ಲಿ ನಾವು ಒಟ್ಟಿಗೆನೆ ಅಭಿನಯಿಸಿದ್ವಿ. ಏನ್ ಹೇಳೋದು,
ಎಸ್, ಈಗ 20 ವರ್ಷದ ಸ್ನೇಹ, ಪರಿಚಯ. ಸೊ ಸೃಜಾ ಅವ್ರಿಗೆ ಪರಿಚಯ ಮಾಡ್ಕೊಡ್ಬೇಕು, ಅವ್ರನ್ನ ಮಜಾ ಟಾಕೀಸ್ ಅಲ್ಲಿ ಆಕ್ಟ್ ಮಾಡಿಸ್ಬೇಕಂತ ಅನ್ಸಿದ್ ಹೆಂಗೆ ಅಂತ?
ಅವ್ರು ಯಾವಾಗ್ಲೂ ನನ್ಗೆ ಹೇಳೋರು, ಬದುಕಿದ್ರೆ ನಿನ್ ತರ ಬದುಕ್ಬೇಕು ಕಣೆ, ನೀನ್ ಎಷ್ಟು ಎಲ್ಲಾರ್ನು ನಗಸ್ತೀಯ, ಹೆಂಗಿರ್ತೀಯ ಅಂತ. ಆಮೇಲೆ ನಾನು ಅವ್ರ ಜೊತೆನಲ್ಲಿ ಇರುವಾಗ್ಲೆಲ್ಲ ಒಂದು ದಿವ್ಸ ಕೂಡ ಅವ್ರ ಅತ್ತಿದ್ದಾಗ್ಲಿ, ಅವ್ರ ಬಗ್ಗೆ ನಾನು ಅವರ ಇದನ್ನ ಏಜ್ನ ಕೇಳಿದ್ದಾಗ್ಲಿ ಯಾವತ್ತೂ ಪರ್ಸನಲ್ ಲೈಫ್ ಅಂತ ಮಾತಾಡೇ ಇಲ್ಲ ಇಲ್ಲಿವರೆಗೂ. ಸೊ ನಾನು ಅವ್ರ ಜೊತೆ ಫ್ರೆಂಡ್ಶಿಪ್ ಶುರು ಆದಾಗ್ಲಿಂದ ನನ್ಗೆ ಅನ್ನಿಸ್ತು, ಯಾಕೆ ಅಪರ್ಣ ಕಾಮಿಡಿ ರೋಲ್ ಮಾಡಬಾರ್ದು? ಇಲ್ಲಿವರೆಗೂ ಎಲ್ಲರೂ ನೋಡಿರೋದು ಒಂದು ಒಳ್ಳೆ ಕನ್ನಡತಿ, ಮತ್ತೆ ಒಂದ್ ಒಳ್ಳೆ ಆಂಕರ್ ಅಂತ ನೋಡಿದ್ದಾರೆ. ಇನ್ನೊಂದು ಜಾನರ್ ಯಾಕೆ ಟ್ರೈ ಮಾಡಬಾರ್ದು ಅಂತ ನನಗನ್ಸಿ ನಾನ್ ಸೃಜನ್ಗೆ ಅವರು ಮಜಾ ಟಾಕೀಸ್ ಪ್ಲಾನ್ ಮಾಡುವಾಗ ನಾನು ಹೇಳ್ದೆ, why don't you try, ಒಂದ್ಸತಿ ಟ್ರೈ ಮಾಡು ಅಪರ್ಣಾಗೆ ಕಾಮಿಡಿ ರೋಲ್ನ ಕೊಟ್ಟು ಅಂತ. That is how it happen.
yes Madam, ಅಂದ್ರೆ ಸಹಜವಾಗಿ ಪರಿಚಯಿಸೋದಂತೂ ಒಂದ್ ರೀತಿ ಆಯ್ತು, ಬಟ್ ಅವ್ರಿಗೂ ಕೂಡ ಒಗ್ಗಿಕೊಳ್ಳೋಕೆ ಆರಂಭದಲ್ಲಿ ಆಸಕ್ತಿ ಇರ್ಲಿಲ್ಲ ಅನ್ನುವಂಥದ್ದು. ಸೊ ಅದನ್ನ ಹೆಂಗೆ ಸರಿ ಮಾಡಿದ್ರಿ ಅಂತ?
Maja Talkies ಅಂದ್ರೆ ಇಷ್ಟು ವರ್ಷಗಳು ಜನರು ನನ್ನ ನೋಡಿರೋ ರೀತಿ ಬೇರೆ, ಇವಾಗ ನಾನ್ ಮಾಡ್ತಾ ಇರೋ ರೀತಿ ಬೇರೆ.
ಮಜಾ ಟಾಕೀಸ್.
ಅಂದ್ರೆ ಇದು ಮಜಾ ಟಾಕೀಸ್ ಅನ್ನೋದು it's a different character, different role. ಅಕಸ್ಮಾತ್ ಆಗಿ ಇದು ನನ್ಗೆ ಸರಿ ಹೋಗ್ಲಿಲ್ಲ ಅಂತಂದ್ರೆ ಜನ ಏನ್ ಮಾತಾಡ್ಕೋಬಹುದು ಅನ್ನೋದು ತುಂಬಾ ಭಯ ಇತ್ತು ಅವ್ರಿಗೆ. ನಾನು ಇಲ್ಲ ಇಲ್ಲ ಅಪ್ಪು, ನೀವು ಮಾಡಿ, ಸಕ್ಕದಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಯಾಕಂದ್ರೆ ನಾನು ಅವ್ರ ಶೂಟಿಂಗ್ ಅಲ್ಲೆಲ್ಲ ಅವ್ರ ಮಿಮಿಕ್ರಿ ಮಾಡೋದು ಬೇರೆನೆ ಅಪರ್ಣನ ನಾನ್ ನೋಡಿದೀನಿ ಪರ್ಸನಲಿ. ಮಿಮಿಕ್ರಿ ಮಾಡೋದು, ಎಲ್ಲಾರ್ನು ನಗ್ಸೋದು ಎಲ್ಲ ಮಾಡೋರು. ಹಾಗಾಗಿ ನಿಮ್ಮಲ್ಲೂ ಒಂದು ಕಾಮಿಡಿ ಮಾಡೋ ಅಂತ ಒಂದು ಅರ್ಹತೆ ಇದೆ, ನೀವು ಮಾಡಿ ಅಂತ ಹೇಳಿ ಒಪ್ಸಿದ್ದು.
ಮೇಡಮ್, ಫೈನಲಿ ಅವರ ಇತ್ತೀಚಿನ ಭೇಟಿ, ಮಾತುಕತೆ, ಅದರ ಬಗ್ಗೆ ಫೈನಲಿ ಹೇಳುವಂತಂದ್ರೆ, ಮತ್ತೆ ಅವ್ರಿಗೆ ಈ ರೀತಿ ಸಮಸ್ಯೆ ಇರುವಂತದ್ದು ಯಾವಾಗ ಗೊತ್ತಾಯ್ತು?
ಗೊತ್ತಾಗಿತ್ತು ನನಗ್ ತುಂಬಾ ಮುಂಚೆನೆ. ಈಗ 15 ದಿನದ ಕೆಳಗೂ ಫೋನ್ ಮಾಡಿದ್ದೆ, ಮಾತಾಡಿದ್ವಿ, ತುಂಬಾ ಹೊತ್ತು ಮಾತಾಡಿದ್ವಿ, ಒನ್ ಅವರ್ ಏನೋ ಮಾತಾಡಿದ್ವಿ.
ಇಡೀ ಒಂದು ಗಂಟೆ ಸಮಯದಲ್ಲಿನ ಮಾತುಕತೆ ಮೇಡಮ್, ಯಾವತ್ತೂ ಮತ್ತೆ ಅವಕಾಶ
ಏನ್ ಮಾಡೋದು? ಇಲ್ಲ, ನನ್ಗೆ ನಾನು ಬದುಕ್ತೀನೋ ಇಲ್ವೋ ನನಗ್ ಗ್ಯಾರಂಟಿ ಇಲ್ಲ, ನನಗ್ ಗೊತ್ತಿಲ್ಲ. ಬಟ್ ನಾನು ರಿಕವರ್ ಆಗಿ ಮತ್ತೆ ನಾನು ಬಂದ್ರೆ ಅಕಸ್ಮಾತ್ ಆಗಿ ನಾನ್ ಖಂಡಿತವಾಗ್ಲೂ ಲೋಕೇಶ್ ಪ್ರೊಡಕ್ಷನ್ಸ್ಗೆ ಸೇರ್ಕೋಬೇಕು ಅಂತ ನನಗ್ ತುಂಬಾ ಆಸೆ ಇದೆ ಗ್ರೀಷ್ಮಾ ಅಂತೆಲ್ಲ ಹೇಳಿ ನನ್ಗೆ thanks ಹೇಳಿ, ನಮ್ಮ ಮನೆಯವ್ರಿಗೆ, ನನ್ನ ಗಂಡನ್ಗೆ ಸೃಜನ್ ಅವ್ರಿಗೆ thanks ಹೇಳಿ ಬೇರೆನೆ ಲೈಫ್ನ ತೋರಿಸ್ಕೊಟ್ಟಂತ ಫ್ಯಾಮಿಲಿ ನಿಮ್ದು. I am very grateful to you ಅಂತ ಹೇಳಿ ಸೃಜನ್ ಹತ್ರನೂ ಮಾತಾಡಿ ಅವ್ರಿಗೂ thanks ಹೇಳಿ ಎಲ್ಲ ಮಾಡಿದ್ರು.
ಹೌದು. Yes ma'am, thank you, thank you.
ಅಷ್ಟೇ.
Yes, ಇದಿಷ್ಟು ಗ್ರೀಷ್ಮಾ Srujan Lokesh ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಮಹೇಂದ್ರ ಜೊತೆ ಮಾಲ್ತೇಶ್ ಚೆಗ್ಗಿನ್, TV9 Bengaluru.